ಕಾರಂತ ರತ್ನ ಹಾಗೂ ಕಾರಂತ ಸಾಹಿತ್ಯ ರತ್ನ ಪ್ರಶಸ್ತಿ ಪ್ರದಾನ. ಬಳ್ಳಾರಿ, ಏಪ್ರಿಲ್ 6. ನಗರದ ಶ್ರೀಮೇಧಾ ಪದವಿ ಮಹಾವಿದ್ಯಾಲಯದಲ್ಲಿ ಕಾರಂತ ರಂಗಲೋಕ ಕಲಾತ್ಮಕ ಮನಸ್ಸುಗಳ ತಾಣ ಬೈರಗಾಮದಿನ್ನಿ ಸಂಸ್ಥೆಯ ವತಿಯಿಂದ ಕಾರಂತ ಸಾಹಿತ್ಯ ರತ್ನ ರಾಜ್ಯ ಮಟ್ಟದ ಪುಸ್ತಕ ಪ್ರಶಸ್ತಿ, ಕಾರಂತ ರತ್ನ ರಂಗ ಪ್ರಶಸ್ತಿ ಹಾಗೂ ಆರ್ಪಿ ಮಂಜುನಾಥ್, ಬಿಜಿ ದಿನ್ನೆ ರಚನೆಯ ಕುಡದರ್ಹಾಳ್ ಡಾಕ್ಟರ್ ಶಿವಕುಮಾರ್ ತಾತನವರ ಯಪ್ಪತಿಪ್ಪನ ನುಡಿಗಳು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ನಂತರ ಕಾರ್ಯಕ್ರಮದಲ್ಲಿ ಮರಿಯಮ್ಮ ಮಹಳ್ಳಿ, ಇ ವೆಂಕಟೇಶ್ವರ ಮಹಾಶಕ್ತಿ ಯಾದಗಿರಿ ಅನಂತಕುಮಾರ್ರ ರುದಿರಶ್ರು, ಕಾರ್ಕಳ ಸಾವಿತ್ರಿ ಮನೋಹರ್ರ ಪಂಚ ಪ್ರಹಸನ, ಧಾರವಾಡ ಡಾಕ್ಟರ್ ವೀಣಾ ಸಂಕನ್ಗೌಡರ ಮೂರು ಮತ್ತೊಂದು ನಾಟಕಗಳು, ಶಿವಮೊಗ್ಗ ಡಾಕ್ಟರ್ ಗಣೇಶ್ ಕೆಂಚನಾಳರ ಉಡುತಡಿ ಪುಸ್ತಕಗಳಿಗೆ ರಾಜ್ಯ ಮಟ್ಟದ ಕಾರಂತ ಸಾಹಿತ್ಯ ರತ್ನ ಪ್ರಶಸ್ತಿ ಹಾಗೂ ಬಯಲಾಟ ಕಲಾವಿದೆ ಎಳ್ಳಾರ್ತಿ ಚಾಮುಂಡೇಶ್ವರಿ, ಬಯಲಾಟ ನೇಪಥ್ಯಗಾರ ಎಮ್ಮಿಗನೂರು ಜಿರ್ ಹಾಲೇಶಪ್ಪ, ಹಿರಿಯ ಕಲಾವಿದೆ ಕೊಟ್ನೇಕಲ್ ರಂಗಮ್ಮ, ಬಯಲಾಟ ಹಾರ್ಮೋನಿಯಂ ಮೇಸ್ಟ್ರು ಮೆಟ್ರಿ ಸಿಡಿಪಿ ಮಾರೇಪ್ಪ, ಬಯಲಾಟ ಹಿರಿಯ ಕಲಾವಿದ ಬಂಡ್ರಿ ಲಿಂಗಪ್ಪರವರಿಗೆ ಕಾರಂತ ರತ್ನ ರಂಗ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಯ ನಿವೃತ್ತ ಉಪನಿರ್ದೇಶಕ ಚೋರನೂರು ಟಿ ಕೊಟ್ರಪ್ಪ, ಹಿರಿಯ ರಂಗಕರ್ಮಿ ಡಾಕ್ಟರ್ ಶಿವಕುಮಾರ್ ತಾತ, ಪ್ರಾಚಾರ್ಯ ಡಾಕ್ಟರ್ ರಾಮಕಿರಣ್, ಸಾಹಿತಿಗಳಾದ ಡಾಕ್ಟರ್ ದಸ್ತಿಗಿರ್ ಸಾಬದಿನ್ನಿ, ವೀರೇಂದ್ರ ರವಿಹಾಳ್, ಬಯಲಾಟ ಅಕಾಡೆಮಿ ಮಾಜಿ ಸದಸ್ಯ ಮುದುಟನೂರು ಎಚ್ ತಿಪ್ಪೇಸ್ವಾಮಿ ಹಾಗೂ ಕಾರ್ಯದರ್ಶಿ ಆರ್ಪಿ ಮಂಜುನಾಥ್, ಬಿಜಿ ದಿನ್ನೆ ಭಾಗವಹಿಸಿದ್ರು. ಡಾಕ್ಟರ್ ವೈಸುಮಾ ನಿರೂಪಿಸಿದ್ರು. ರಂಗಭೂಮಿ ನ್ಯೂಸ್ ಬಳ್ಳಾರಿಯ ಸಂಪಾದಕರು ವಿಶ್ವನಾಥ್ ಸಾಹುಕಾರ್. 9481941999.
ಒಂದು ದಿವಸ ಅಲ್ಲಿ ತೋರಣಗಂತ ಕಾರ್ಯಕ್ರಮ ನಡೆಯುವಾಗ MLA ಕರ್ಕೊಂಡೋಗಿ ನಮ್ಮನ್ನು ಒಂದು ಮಾತು ಹೇಳಂತ ಹೇಳಿಸಿ ಈಗ ಇಲ್ಲಿಗೆ ತಂದರೆ. ಇಂಥ ಜಾಗದಾಗ ನಾನು ಇಲ್ಲಿ ಬಂದು ನಿಮ್ಮನ್ನು ಎಲ್ಲರಿಗೂ ನಮಗೆ ಅಷ್ಟು ಪ್ರೀತಿ ಆಗೈತೆ. ಎಲ್ಲರೂ ಸನ್ಮಾನ ಮಾಡಿ ಒಂದು ಡೈಲಾಗ್ ಹೇಳೋಣಪ್ಪ, ಹೇಳ್ಬೋದಾ? ಈ ಗಿರಿಜಾ ಕಲ್ಯಾಣದಾಗ ಈ ಹಂಪಿಗೆ ಮನ್ಮಥ ಪರಮೇಶ್ವರನ ತಪಸ್ಸು ಕೆಡ್ಸಕ್ಕೆ ಹೋಗ್ತಾನೆ. ಆವಾಗ ಆ ರತಿ ಕೂಡ ಹಿಂದೆ ಬರ್ತಾಳೆ. ಅವನ್ನ ಕರ್ಕೊಂಡೋಗಿ ಒಂದು ವರ್ಣೆ ಹೇಳ್ತಾನೆ. ಹೇ ರತಿ ಸತಿ ಇದರ ಗತಿ ಮೋಹದ ಮತಿ ಹೇಳುವೆನು ಈ ಹೇಮಕೂಟದ ಸ್ಥಿತಿ. ಸಂಸಾರ ತಾಪತ್ರಯಗಳೆಂಬ ಧಾರೀಶನ ಪುತ್ರೀಶನ ಧನೀಶನ ಇವುಗಳನ್ನು ಬಿಟ್ಟು ಜ್ಞಾನಯೋಗಿಯಾಗಿ ಈ ಪಂಪಾ ಸ್ಥಳಕ್ಕೆ ಬಂದು ಮಹಾಕ್ಷೇತ್ರವನ್ನು ನೋಡುವ ಪರ್ಯಾಂತರ ಮಾನವ ಜನ್ಮಕ್ಕೆ ಮುಕ್ತಿಯೇ ಇಲ್ಲವೆಂದು ಜಗತ್ತಕ್ಕೆ ಕೈ ಎತ್ತಿ ಸಾರುವಂತೆ ಮಹಾದ್ವಾರದ ಗೋಪುರದ ಕಲಶಗಳನ್ನು ನೋಡಿದ್ಯಾ ಸತಿ?